ನಾನು ಕಾನೂನು ಬಾಹಿರವಾಗಿ ವರ್ಗಾವಣೆ ಮಾಡಿಲ್ಲ, 46 ಪಾಲಿಕೆಯ ಸಿಬ್ಬಂದಿಗಳನ್ನು ವರ್ಗಾವಣೆ ಮಾಡಲಾಗಿದೆ ಎಂದು ಪಾಲಿಕೆಯ ಆಯುಕ್ತೆ ಶುಭ ಬಿ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೆಳಗಾವಿ ಪಾಲಿಕೆಯಲ್ಲಿ ಸುಮಾರು ವರ್ಷಗಳಿಂದ ಕೆಲಸ ಮಾಡುವವರನ್ನು ಬೇರೆ ಬೇರೆ ಶಾಖೆಗಳಿಗೆ ವರ್ಗಾವಣೆ ಮಾಡಲಾಗಿದೆ ಎಂದರು. ಆರೋಗ್ಯದ ಇಲಾಖೆಯಿಂದ ಹಸಿ ಕಸ, ಒಣಕಸ ಬೇರ್ಪಡಿಸಿ ಅದನ್ನು ಜವಾಬ್ದಾರಿಯಿಂದ ನಿರ್ವಹಿಸುವ ಸವಾಲು ಇತ್ತು. ಆದ್ದರಿಂದ ಆರೋಗ್ಯ ಇಲಾಖೆಯ ಶಾಖೆಯಲ್ಲಿಯೂ ವರ್ಗಾವಣೆ ಮಾಡಲಾಗಿದೆ ಎಂದರು.
ಸರ್, ವರ್ಗಾವಣೆ ವರ್ಷಕ್ಕೊಮ್ಮೆ ಆಗೋದಿಲ್ಲ, ಇದು ಆಂತರಿಕ ನಿಯೋಜನೆಗಳು.
ಇಲ್ಲ, ಆಂತರಿಕ ನಿಯೋಜನೆ.
ಈಗ ಕೆಲವರು ಫಾರ್ ಎಕ್ಸಾಂಪಲ್ ನಾನು ಮಾಡಿರೋದೇನೆಂದರೆ ಸರ್, ಈಗ ಒಬ್ಬ ವ್ಯಕ್ತಿ ಒಂದು ಸೆಕ್ಷನಲ್ಲಿ ಭಾಳ ಎಕ್ಸ್ಪರ್ಟ್ ಇದ್ದಾರೆ ಅಂದಾಗ ಅವ್ರಿಗೆ ಇನ್ನೊಂದು ಸೆಕ್ಷನ್ ಕೊಟ್ಟಾಗ ಇನ್ನೂ ಎಕ್ಸ್ಪರ್ಟ್ ಆಗ್ತಾರೆ. ಒಂದೇ ಸೆಕ್ಷನಲ್ಲಿ ಎಕ್ಸ್ಪರ್ಟ್ ಆಗದೆ 10 ಹಲವಾರು ಸೆಕ್ಷನಲ್ಲಿ ಎಕ್ಸ್ಪರ್ಟ್ ಆದಾಗ ಇವರಿಂದ ಆಡಳಿತ ಮುಂದಿನ ದಿನಗಳಲ್ಲಿ ಭಾಳ ಚೆನ್ನಾಗಾಗುತ್ತೆ ಅನ್ನೋ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿರುವಂಥದ್ದಾಗಿದೆ. ಇದನ್ನು ಅವರು ನಮ್ಮ ಹತ್ರ ಬಂದು ಇವಾಗ ನಾನು 46 ಜನ ಮಾಡಿದ್ದೀನಿ ಅನ್ನೋದು ತಪ್ಪು ಮಾಹಿತಿ. 46 ಜನದ ಹೆಸರು ಲಿಸ್ಟಲ್ಲಿದೆ, ಆದರೆ 20 ಜನ ಮಾತ್ರ ನಾವು ಆಂತರಿಕ ನಿಯೋಜನೆ ಮಾಡಿರೋದು. ಇದು 4 ದಿನದಲ್ಲಿ ಮಾಡಿದ್ದಲ್ಲ, 15/11ಕ್ಕೆ ಮಾಡಿದಂತಹ ಆದೇಶ. ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಲಿಖಿತವಾದ ದೂರು ನಾನು ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಆಗ್ತಿಲ್ಲ, ನನ್ನನ್ನು ಯಾಕೆ ಮಾಡಿದ್ರಿ ಅಂತ ಕೇಳಿಲ್ಲ. ಇದನ್ನು ನಾನು ತಮಗೆ ಸ್ಪಷ್ಟೀಕರಣ ಮಾಡ್ತೀನಿ. ನನಗೆ ಯಾರೂ ಕೇಳಿಲ್ಲ ರೈಟಿಂಗಲ್ಲಿ, ನನಗೆ ಮಾಡ್ತಾಯಿದ್ದೀರಾ, ಇದು ನನಗೆ ಆಗ್ತಾಯಿಲ್ಲ ತ್ರಾಸು ಅಂತ. ಒಂದು ಹೆಣ್ಮಗು ನನಗೆ ಮಗು ಇದೆ, ನನ್ನನ್ನು ಕಚೇರಿಲೇ ಹಾಕಿ ಅಂತ ಅವ್ರು ಕೇಳ್ಕೊಂಡಿದ್ದಕ್ಕೆ ನಾವು ಕಚೇರಿಲೇ ಇರುವ ಬರ್ತ್ ಆ್ಯಂಡ್ ಡೆತ್ ಸೆಕ್ಷನ್ಗೆ ಹಾಕಿದ್ದೀವಿ. ಅವರು ಮೂಲತಃ ಇವ್ರು ಇರ್ತಾರೆ, ಹೆಲ್ತ್ ಇನ್ಸ್ಪೆಕ್ಟರ್ ಇರ್ತಾರೆ. ಆ ವಾರ್ಡ್ ನನಗೆ ಮಾಡೋಕ್ಕಾಗಲ್ಲ, ನನಗೆ ಮಗು ಇದೆ ಅಂತ ಹೇಳಿದ್ದಕ್ಕೆ ನಾವು ಇಲ್ಲೇ ಹಾಕಿದ್ದೀವಿ. ಕೆಲವೊಬ್ಬರು ಇಲ್ಲೇ ಕೆಲಸ ಮಾಡೋರು ಮುಂದಿನ ದಿನಗಳಲ್ಲಿ ಮ್ಯಾನೇಜರ್ಸ್ ಆಗ್ತಾರೆ, ಚೀಫ್ ಆಫೀಸರ್ಸ್ ಆಗ್ತಾರೆ. ಅವ್ರಿಗೆ ಫೀಲ್ಡ್ ಎಕ್ಸ್ಪೋಜರ್ ಇದ್ದಾಗ ಅವ್ರು ಇನ್ನೂ ಬೇರೆ ಬೇರೆ ಜಾಗದಲ್ಲಿ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ತಗೊಂಡು ಕೆಲಸ ಮಾಡ್ಬೋದು. ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಮಾತ್ರ ನಮ್ಮ ಪಾಲಿಕೆಯ ದೃಷ್ಟಿಯಲ್ಲಿ, ಸಾರ್ವಜನಿಕರ ಒಂದು ಆಡಳಿತಾತ್ಮಕ ದೃಷ್ಟಿಯಲ್ಲೂ ಮಾಡಿದ್ದು ಇದೆ.
Rajashekhar Hiremath, KMM Kannada news, Belagavi.